ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ. ಇವತ್ತೇನಪ್ಪ ಅಂತಂದರೆ ನನ್ನ ಜೀವನದ ಬಗ್ಗೆ ಸ್ವಲ್ಪ ಕಷ್ಟ ಸುಖಗಳ ಬಗ್ಗೆ ಮಾತಾಡೋಣ ಅಂದ್ಕೊಂಡು ಇವತ್ತು ಬಂದಿದ್ದೀನಿ. ನಾನು ಮುಂಚೆನೇ ಯೂಟ್ಯೂಬ್ ಚಾನಲ್ ಮಾಡಿದಾಗೆ ಹಂಚ್ಕೊಳ್ಬೇಕಾಗಿತ್ತು, ಆದರೆ ನಾನು ಹಂಚ್ಕೊಂಡಿಲ್ಲ, ಅದನ್ನು ಹಾಗೇ ಮುಚ್ಚಿಟ್ಕೊಂಡ್ಬಿಟ್ಟಿದ್ದೆ. ಹಾಗೆ ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಆ ಥರ ಪರಿಸ್ಥಿತಿ ಬಂದಿದೆ. ಹಾಗಾಗಿ ನಿಮ್ಮ ಹತ್ರ ನಾನು ಹೇಳ್ಕೊಂಡ್ರೆ ಸರಿ ಹೋಗುತ್ತೆ ಅಂದ್ಕೊಂಡು ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಾಗ ಯಾವುದೇ ಏನು ರೆಸಿಪಿ, ಯಾವುದೇ ಏನು ವಿಡಿಯೋ ಮಾಡ್ತಾಯಿಲ್ಲ. ನಿಮ್ಮ ಹತ್ರ ನಾನು ಕಷ್ಟ ಸುಖದ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ ಫ್ರೆಂಡ್ಸ. ಹಾಗೆ ನಾನು ದೇವ್ರ ಹತ್ರ ನಾನು ಹೇಳ್ತಾ ಇದ್ದೆ, ರಾಯರ ಹತ್ರ ನಾನು ಕೇಳ್ಕೊಳ್ತಾ ಇದ್ದೆ, ನಾನು ಕಷ್ಟ ಸುಖದ ಬಗ್ಗೆ ಮಾತಾಡ್ತಾ ಇದ್ದೆ. ಆದರೆ ಇವತ್ತು ಅವ್ರ ಹತ್ರ ಮಾತಾಡಿದ ಹಾಗೆ ಅವರು ನನ್ನ ಮನಸ್ಸಿನಲ್ಲಿ ಅನಿಸಿದ್ದು, ಅವರು ನನ್ನ ಹತ್ರ ಏನು ಹೇಳ್ಕೊಂಡಿದೀಯ ಅದನ್ನು ನಿನ್ನ ಪ್ರೇಕ್ಷಕರ ನಿಮ್ಮ ಏನು ಚಾನಲ್ ಏನು ನೋಡ್ತಾರಲ್ಲ, ವ್ಯೂವರ್ಸ್ ಏನಿರ್ತಾರಲ್ಲ ಅವ್ರ ಹತ್ರ ಹೇಳ್ಕೊಂಡ್ರೆ ನಿನ್ನ ಕಷ್ಟ ಸುಖ ಪರಿಹಾರ ಆಗುತ್ತೆ ಅವ್ರ ಮುಖಾಂತರ ಅಂತಂದು ಹೇಳಿದಾಗೆ ಅನಿಸಿತು ನನ್ನ ಮನಸ್ಸಲ್ಲಿ. ಹಾಗಾಗಿಬಿಟ್ಟು ಅದು ಏನೋ ಯಾಕೋ ಏನೋ ಗುರ್ತಿಲ್ಲ, ಅದು ನನ್ನ ಮನಸ್ಸಲ್ಲಿ ಆ ಥರ ಬರ್ತಾಯಿತ್ತು. ಈ ಥರ ಹೇಳ್ಕೊಂಡ್ರೆ ನಿನ್ನ ಕಷ್ಟ ಸುಖ ಪರಿಹಾರ ಆಗುತ್ತೆ ಅಂದು ರಾಯರು ಹೇಳಿದಾಗೆ ಅನಿಸಿತು. ಅದಕ್ಕೋಸ್ಕರ ಇವತ್ತಿನ ವಿಡಿಯೋದಾಗ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿದರೆ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಂಗಾಗಿಬಿಟ್ಟು ನಾನು ಮದುವೆಗೆ ಮುಂಚೆನೂ ಕೂಡ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾಯಿದ್ದೆ, ಮಾಡ್ತಾ ಬಂದಿದ್ದೆ. ಆದ್ರೆ ಮದುವೆ ಆಯಿತು ಮತ್ತು ಮದುವೆ ಮಾಡಿಕೊಂಡು ಕೂಡ ಹೋದೆ. ಹೋದ ನಂತರ ಅಲ್ಲಿ ಹೋಗಿದ ನಂತರ ನನಗಲ್ಲಿ 1 ಮಂತ್ ಇದ್ದೆ ನಾನು ಫ್ರೆಂಡ್ಸ ಊರಲ್ಲಿ. ಮದುವೆ ಆದ ನಂತರ ಗಂಡನ ಮನೆಯಲ್ಲಿ ಒಂದು ಮಂತ್ ಆದ ನಂತರ ನಾನು ಮತ್ತು ನಮ್ಮ ಮನೆಯವರು ಬೆಂಗಳೂರಲ್ಲೇ ಕೆಲಸ ಮಾಡ್ತಾಯಿದ್ದರು. ಬೆಂಗಳೂರಲ್ಲಿ ಮಾರುತಿ ಶೋರೂಮಲ್ಲಿ ಕೆಲಸ ಮಾಡ್ತಾಯಿದ್ದರು. ಹಾಗಾಗಿ ಅಲ್ಲೇ ಬಾಡಿಗೆ ಮನೆ ಮಾಡಿಕೊಂಡು ಅಲ್ಲೇ ದಿನ ಕಾಲ ಕಳೆದ್ವಿ ಫ್ರೆಂಡ್ಸ. ಆನಂತರ ನನ್ಗೆ ಮದುವೆ ಆದ ನಂತರ ಎಷ್ಟಂದ್ರೆ ಒಂದು 3 ಮಂತ್ಸ್ 4 ಮಂತ್ ಆದ ನಂತರ ನನಗೆ ಪ್ರೆಗ್ನೆನ್ಸಿ ಆದ ಫ್ರೆಂಡ್ಸ್. ಅಲ್ಲಿ ಆದ ನಂತರ ನನ್ಗೆ ಅಲ್ಲಿ ಸ್ವಲ್ಪ ಇರೋಕೆ ತುಂಬಾ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಆದ ನಂತರ ನನ್ಗೆ ಅಲ್ಲಿ ಇರೋಕ್ಕಾಗಲಿಲ್ಲ. ಹಾಗಾಗಿ ನಮ್ಮ ಮನೆಯವರು ಕೂಡ ನನ್ನ ಮನಸ್ಥಿತಿ ನೋಡಿಬಿಟ್ಟು ಬೇಡ ಅಂತಂದು, ಹಾಗೆ ನಮ್ಮ ಅಪ್ಪವರು ಕೂಡ, ಅಮ್ಮ ಅಪ್ಪ ಕೂಡ ಬೇರೆ ದೂರ ಆಗುತ್ತೆ, ಸುಮ್ಮನೆ ಎಲ್ಲಿ ಬಂದುಬಿಡಿ ಈ ಕಡೆಯೇ ಅಂತಂದು ಹೇಳಿದರು ಫ್ರೆಂಡ್ಸ್. ಹಂಗಾಗಿಬಿಟ್ಟು ಆದ ನಂತರ ನನ್ಗೆ ಅಲ್ಲಿ ತುಂಬಾ ಕಷ್ಟ ಆಗ್ತಾಯಿತ್ತು. ನಾನು ತಿರ್ಗಾ ನಮ್ಮ ಮನೆಯವರು ಕರ್ಕೊಂಬಂದರು ಇಲ್ಲಿ.
ನಮ್ಮೂರ ಕಡೆ ಕರ್ಕೊಂಬಂದ್ರು. ನಂತರ ಮತ್ತು ನಾನು ಊರಲ್ಲೇ ಇದ್ದೆ ಒಂದು ಸ್ವಲ್ಪ ದಿನ. ಅಂದರೆ ನನ್ನ ಗಂಡನ ಮನೆಯಲ್ಲೇ ಇದ್ದೆ. ಅಲ್ಲಿ ಒಂದು ಸ್ವಲ್ಪ ದಿನ ಕಾಲ ಕಳೆದೆ. ಹಾಗೆ ಹೀಗೆ ಹೋಯಿತು. ಹೋದ ನಂತರ ಮತ್ತು ನನ್ನ ಎಲ್ಲ ಫ್ರೆಂಡ್ಸ ಪ್ರೆಗ್ನೆನ್ಸಿ ಆದ ನಂತರ ಕುಬ್ಸ ಕಾರ್ಯಕ್ರಮ ಅದು ಇದು ಎಲ್ಲನೂ ಮುಗೀತು. ಅಮ್ಮ ಅವರು ಮತ್ತೆ ತಿರ್ಗಾ ಕುಬ್ಸ ಕಾರ್ಯಕ್ರಮ ಮುಗಿದ ನಂತರ ಮತ್ತು ಡೆಲಿವರಿಗೆ ಅಂತ ಊರಿಗೆ ಕರ್ಕೊಂಬಂದರು. ಅಲ್ಲಿ ಬಂದು ಇದ್ದೆ ಅಮ್ಮನ ಮನೆಯಲ್ಲಿ. ಹಾಗೆ ಡೆಲಿವರಿ ಕೂಡ ಮುಗೀತು. ಮುಗಿದ ನಂತರ ಮತ್ತು 3 ಮಂತ್ಸಲ್ಲಿ ಪಾಪುನ ಕರ್ಕೊಂಡು ಮತ್ತು ನಮ್ಮ ಮನೆಯವರು ಊರಿಗೆ ಹೋದೆ ನಾನು. ನನ್ನ ಗಂಡನ ಮನೆಗೆ ಹೋದೆ. ಅಲ್ಲಿ ಹೋದ ನಂತರ ಸ್ವಲ್ಪ ದಿನ 3 ಮಂತ್ಸ್ ಎಲ್ಲ ಹೋಗಿದ್ದು. ಪಾಪುನ ತೊಗೊಂಡು ಹೋದ ನಂತರ ಅಲ್ಲಿ ಒಂದು ಸ್ವಲ್ಪ ದಿನ ಇದ್ದೆ. ಆದ ನಂತರ ಯಾಕೋ ಏನೋ ಪಾಪುಗೆ ಆರಾಮಿರಲಿಲ್ಲ. ಡೈಲಿ ಅಳ್ತಾ ಇದ್ದನು. ಆಯಿತು, ಅಳ್ತಾ ಇದ್ದನು. ಆದ ನಂತರ ಯಾಕೋ ಏನೋ ಅಂತ ಡಾಕ್ಟ್ರ್ ಕಡೆ ತೋರಿಸಿದ್ವಿ. ಏನು ಮಾಡಿ ಎಲ್ಲನೂ ಮಾಡಿದ್ವಿ ಫ್ರೆಂಡ್ಸ್. ಅವನು ರಾತ್ರಿಯೇ ಫುಲ್ ಜ್ವರ ಬರೋದು. ಡೇ ಎಲ್ಲ ಚೆನ್ನಾಗಿರೋನು ನೈಟೆಲ್ಲ ಫುಲ್ ಮಾರನೇ ದಿನ ತನಕ ಅಳೋದೆ, ಅದು ಮಾಡೋದು ಮತ್ತು ರಾತ್ರಿಯೇ ಫುಲ್ಲು ಜ್ವರ ಬರ್ತಾಯಿತ್ತು ಫ್ರೆಂಡ್ಸ್. ಹಿಂಗೆ ಒಂದು ಮಂತ್ ತನಕ ಇದೇ ಥರ ಆಯಿತು. ಆಮೇಲೆ ಡಾಕ್ಟ್ರ್ ಕಡೆ ತೋರಿಸಿದಾಗ ಆವಾಗ ಫಸ್ಟ್ ಟೈಮಲ್ಲಿ ಹೇಳಿದರು, ಡೆಂಗಿ ಜ್ವರ ಅಟ್ಯಾಕ್ ಆಗಿದೆ ಅಂತ ಹೇಳಿದ ತಕ್ಷಣ ನಾವು ಕೂಡ ಅಲ್ಲೇ ಅಡ್ಮಿಟ್ ಮಾಡಬೇಕು, ಮಗುಗೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂತ ಹೇಳಿದರು. ಹಾಗಾಗಿ ಫೋನ್ ಕೂಡ ಮಾಡಿದ್ವಿ. ನಮ್ಮ ಅಪ್ಪ ಸಡನ್ನೇ ಅಲ್ಲ, ನಂದು ಫಸ್ಟ್ ಮಗು ಚೊಚ್ಚಲು ಮೊಮ್ಮಗ ಅಂತಂದ್ಬಿಟ್ಟು ಅವರು ಕೂಡ ಕೇಳಿದ ತಕ್ಷಣವೇ ಗಾಡಿ ತೊಗೊಂಡು ಬಂದುಬಿಟ್ರು ಗುಲ್ಬರ್ಗಕ್ಕೆ. ಅಮ್ಮ ಅಪ್ಪ ಕೂಡ ಬಂದರು. ಬಂದ ನಂತರ ಹಾಗೆ ಡಾಕ್ಟ್ರ್ ತೋರಿಸಿದ್ವಿ. ಅವರೇನೋ ಟ್ರೀಟ್ಮೆಂಟ್ ಕೊಡಿಸ್ಬೇಕಂತ ಹೇಳಿದರು. ಹಾಗೆ ಒಂದು 3 ಡೇಸ್ 4 ಡೇಸ್ ಅಲ್ಲೇ ಹಾಸ್ಪಿಟ್ಲಲ್ಲೇ ಇದ್ವಿ ಫ್ರೆಂಡ್ಸ. ತೋರಿಸ್ಕೊಂಡು ಟ್ರೀಟ್ಮೆಂಟ್ ತೊಗೊಂಡು ಮತ್ತು ಹಾಗೆ ನನ್ನ ಗಂಡನ ಮನೆಗೆ ಮತ್ತೆ ತಿರ್ಗಾ ನಾನು ಹೋದೆ. ಅಲ್ಲಿ ಹೋದ ನಂತರ ಸ್ವಲ್ಪ ದಿನ ಇದ್ದೆ. ಅಲ್ಲಿ ಇದ್ದ ನಂತರ ಆಮೇಲೆ ಅವನು ಯಾಕೋ ಏನೋ ಅಡ್ಜಸ್ಟ್ ಆಗಲಿಲ್ಲ ಅವನಿಗೆ, ನನ್ನ ಮಗನಿಗೆ. ಹಾಗಾಗಿ ತಿರ್ಗಾ ಮತ್ತೆ ನಾನು ಇಲ್ಲೇ ಅಮ್ಮನ ಊರಿಗೆ ಬಂದುಬಿಟ್ಟೆ ಫ್ರೆಂಡ್ಸ್. ಅಲ್ಲಿ ಅಡ್ಜಸ್ಟ್ ಆಗಲಿಲ್ಲಲ್ಲ, ಸುಮ್ಮನೆ ಬೇಡ ಬಂದುಬಿಡಿ ಈ ಕಡೆಯೇ ಅಂತಂದು ಕರ್ಕೊಂಡ್ಬಂದರು. ಅವನಿಗೆ ಇಲ್ಲೇ ಅಡ್ಜಸ್ಟ್ ಆಯಿತು. ಆವಾಗಿಂದ ನೋಡಿರಿ, ನಾವು ಇಲ್ಲಿಯವರೆಗೆ ನಾನು ಅಮ್ಮನ ಮನೆಯಲ್ಲೇ ಇದ್ದೀನಿ. ಆದರೆ ಹೋಗ್ತೀನಿ ಬರ್ತೀನಿ, ಆದರೆ ಗಂಡನ ಮನೆಗೆ ಅಲ್ಲಿ ಮಾತ್ರ ಇಲ್ಲೇ. ಆಕೆ ಹಾಗೇ ಮಕ್ಕಳು ಕೂಡ ದೊಡ್ಡವನು ಆದನು. ಆದ ನಂತರ ಮತ್ತು ಸೆಕೆಂಡ್ ಪಾಪು ಆಯಿತು. ಪಾಪು ಆದ ನಂತರ ಮನೆಯಲ್ಲೇ ಇದ್ದೆ. ಆದ ನಂತರ ಮತ್ತು ನಾನು ಮನೆಯಲ್ಲಿ ಕುಂತಿದ್ದೆ. ಹಾಗೆ ಮತ್ತು ಒಬ್ಬರು ಬಂದು, ನಾನು ಮೊದಲೇನು ಕೆಲಸ ಮಾಡ್ತಿದ್ನಲ್ಲ ಸಂಸ್ಥೆ ಒಳಗೆ, ಅವರೇ ಮತ್ತೆ ತಿರ್ಗಾ ಬಂದು ನನ್ಗೆ ಮನೆಯಲ್ಲಿ ಕುಂತು ಏನು ಮಾಡ್ತೀಯ, ನಮ್ಮಲ್ಲಿ ವರ್ಕ್ ಇದೆ, ಅಲ್ಲೇನು ಜಾಸ್ತಿ ವರ್ಕ್ ಇಲ್ಲ, ಸ್ವಲ್ಪ ವರ್ಕ್ ಇದೆ, ನಿನಗೂ ಸುಮ್ಮನೆ ಟೈಮ್ ಪಾಸ್ನು ಆಗುತ್ತೆ, ನಿನಗೂ ಸಂಬಳ ಬಂದರೆ ನಿನಗೂ ಯಾವ್ದಾನ ಖರ್ಚಿಗೆ ಆಗುತ್ತೆ ಬಾ ಅಂತ ಹೇಳಿದರು. ಹಾಗೆ ಆಯಿತು, ನಾನು ಕೂಡ ಸರಿ ಅದನ್ನು ಮನೆಯಲ್ಲಿದ್ದು ಏನು ಮಾಡೋದು ಅಂತಂದು ಹೋದ್ರಾಯ್ತು ಅಂತಂದು. ನಂದು ಎಷ್ಟಂದ್ರೆ 3-4 ಮಂತ್ ಇತ್ತು ಪಾಪು, ಎರಡನೇ ಪಾಪು. ಹಾಗಾಗಿ ಆವಾಗಿಂದ ಹೋದೋಳು ಇಲ್ಲಿವರೆಗೂ ಕೆಲಸ ಮಾಡಿದ್ದೆ. ಮದುವೆ ಮುಂಚೆಯೂ ಅಲ್ಲೇ ಸಂಸ್ಥೆಯಲ್ಲಿ ಮಾಡಿದ್ದೆ. ಆದ ನಂತ್ರನೂ ಕೂಡ ಸೆಕೆಂಡ್ ಪಾಪು ಆದ ನಂತರ ಕರೆದ್ರಲ್ಲ ಅಂತ ಅಂದ್ಬಿಟ್ಟು ಹೋಗಿ ಅಲ್ಲಿ ಮಾಡ್ತಾಯಿದ್ದೆ. ಅಲ್ಲಿ ಮಾಡಿ ಎಷ್ಟಂದ್ರೆ 10, 12 ಇಯರ್ಸ್ ಮಾಡಿದ್ದೆ ನಾನು. 12 ವರ್ಷ ಅಲ್ಲೇ, 12-13 ವರ್ಷ ವರ್ಕ್ ಮಾಡಿದ್ದೆ ಫ್ರೆಂಡ್ಸ. ಆ ನಂತರ ಅವ್ರಿಗೆ ನಮ್ಗೆ ಒಂದು ಸ್ವಲ್ಪ ಏನೋ ಒಂದು ಮನಸ್ತಾಪ ಬಂತು. ಬಂದ ನಂತರ ಅವರು ಏನು ಮಾಡಿದರು, ನನಗೆ ಒಟ್ಟು ಆಕೆಯನ್ನು ತೆಗಿಬೇಕು ಕೆಲಸದಿಂದ ಅಂತ ಅಂದ್ಬಿಟ್ಟು ಅವರು ಮನಸ್ಸಲ್ಲಿ ಇಟ್ಟುಕೊಂಡು ನನ್ನ ಕೆಲಸದಿಂದ ತೆಗ್ದು ಹಾಕಿದರು. ಮುಂದೆ ಏನಾಯಿತು ಅನ್ನೋದು ಇನ್ನೊಂದು ವಿಡಿಯೋದಾಗ ಹೇಳ್ತೀನಿ ಫ್ರೆಂಡ್ಸ. ತುಂಬಾ ಬೋರ್ ಆಗುತ್ತೆ ನಿಮ್ಗೆ ಅಂದ್ಬಿಟ್ಟು ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ. Take care, bye friends.